ನೋಡಿ, ಇಷ್ಟು ದೊಡ್ಡ ಒಂದು ಮನೆಯಲ್ಲಿ ಅವರೊಬ್ಬರೇ ಇದ್ದಾರೆ. ತುಂಬಾ ವರ್ಷ ಆಯ್ತು ಈ ತರ ಮನೆ ನೋಡದೆ.
ಇಷ್ಟು ಒಂದು ನಮಗೆ ಪೇಟೆಯಲ್ಲಿ ಒಬ್ರು ಇದ್ರೆ ಬೋರ್ ಆಗ್ತದೆ.
ಮತ್ತೆ ಹೌದೌದು, ನೀವ್ ಹೆದ್ರ
ನಾನು ಹೆದರೋದೇ ಇಲ್ಲ, ನಾನಿರೋದು ಒಬ್ಬ ಅಲ್ವಾ.
ಹೀಗೆ ಬರುವಾಗ ಒಂದು ಮಣ್ಣಿನ ಬಹಳ ಒಂದು ದೊಡ್ಡ ಅಂದರೆ ಎರಡು ಫ್ಲೋರ್ ಇದ್ದೊಂದು ಮನೆಯಾಗೆ ಕಂಡಿತ್ತು ನೋಡು. ಆದರೆ ವಿಡಿಯೋ ತೆಗೆಯುವ ಇದ್ರದ್ದು ಫುಲ್ ಗದ್ದೆ. ಹಾಂ, ಫುಲ್ ಓಲ್ಡ್ ಮನೆ, ಫುಲ್ ಮಣ್ಣಿನ ಮನೆ. ಅದಕ್ಕೊಂದು ದೂರದಿಂದ ಆದರೆ ವಿಡಿಯೋ ಮಾಡು ಅಂತೇಳಿ ಬಂದದ್ದು. ತಂದು ಐಫೋನ್ ಐಫೋನ್ ಕಟ್ಸಿಲ್ಲ ಹಂಗೆ ಪಾಡ್ಲು
ನಾವು ರಿಪೇರಿ ಮಾತ್ರ.
ಅಂದ ಕರೆಕ್ಟ್ ಕರೆಕ್ಟ್. ಇನ್ನು ಪುದರು ಗಣೇಶ್ ಪಟ್ವರ್ಧನ್ ಅವರ ಮನೆ
ಗಣೇಶ್ ಪಟ್ವರ್ಧನ್.
ಸೂಪರ್ ಉಂಟಲ್ಲ.
ಫುಲ್ಲು ಕೂಲ್ ಉಂಟು, ಫುಲ್ಲು ಮರದ ಮುಚ್ಚಿಗೆ.
ಗೋಡೆಗಿಲ್ಲ ಕೋಳಿ ಅಂತ ತೊಂದರೆ ಇಲ್ಲ.
ಹೌದು, ಖುಷಿ ಆಗ್ತದೆ ಇಲ್ಲಿ ಬರಲಿಕ್ಕೆ.
ತುಂಬಾ ವರ್ಷ ಆಯ್ತು ಈ ತರ ಮನೆ ನೋಡದೆ.
ಮತ್ತೆ ಒಬ್ಬರೇ ಇರುವುದಂತೆ ಅವರ ಗ್ರೇಟ್. ಯಾಕಂತ ಹೇಳಿದ್ರೆ ಇಷ್ಟು ಒಂದು ನಮಗೆ ಪೇಟೆಯಲ್ಲಿ ಒಬ್ರು ಇದ್ರೆ ಬೋರ್ ಆಗ್ತದೆ. ನೀವು ಇಷ್ಟು ದೂರದಲ್ಲಿ ಒಬ್ಬರೇ ಇರುವುದು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಬೇಕು. ತುಂಬಾ ಖುಷಿ ಆಗ್ತಾ ಉಂಟು. ಇಲ್ಲಿ ನೋಡಿ ಎಷ್ಟು ಚಳಿ ಆಗ್ತಾ ಉಂಟು ಒಳಗಡೆ ಬರುವಾಗ, ಅಷ್ಟು ಕೂಲ್ ವಾತಾವರಣ ಉಂಟು, ಹೋದಷ್ಟು ಉಂಟು.
ಮಿತ್ತು ಪೋಪುನ
ಮೆತ್ತ ಉಂಟು, ಸಾಧ್ಯ ಉಂಟು.
ಹಾ ಉಂಟಾ? ಅವಲ ತೋಜನೆ.
ನೆಟ್ಲು ಬಲ್ಲಿ ನೆಟ್ಲು ರೈಟ್.
ಹಾ, ಲೈಟ್ ಪಾಡ್ಲೆ. ಅಡುಗೆ ಕೋಣೆ.
ಇದು ಅವರ ಕಿಚನ್.
ತುಂಬಾ ಅಂದ್ರೆ ತುಂಬಾನೇ ವರ್ಷ ಆಯ್ತು ಈ ತರ ಮನೆ ನೋಡದೆ. ತುಂಬಾ ಖುಷಿ ಆಗತ್ತೆ.
ಇಲ್ಲಿ ನೋಡುವಾಗ ಒಂದ್ ದಿವಸ ಬಂದು ನಿಲ್ಲುವಂತೆ ಆಗ್ತದೆ, ಅಷ್ಟು ಖುಷಿ ಆಗ್ತದೆ. ಇಲ್ಲಿ ತಂಪು ಉಂಟು, ಖುಷಿ ಆಗ್ತದೆ.
ನಿಂತ್ಕೊಳ್ಳಿ, ಅವರೊಬ್ಬರೇ ಇರುದಂತಲ್ಲ, ಬಂದು ನಿಂತ್ಕೊಳ್ಳಿ
ಹ ಹೌದು, ಇವರೊಟ್ಟಿಗೆ ಒಂದು ವಾರ
ಖಂಡಿತ
ಅಲ್ವಾ?
ಒಂದು ವಾರ ಬಂದು ಇಲ್ಲಿ ಕೂತ್ಕೊಳ್ಳೋಣ ನಾವು.
ಹಾ,
ಇಲ್ಲ. ಇಲ್ಲಿ ಸಂಜೆ ಟೈಮ್ ಪಾಸ್ ಮಾಡಲಿಕ್ಕೆ ಒಂದು ಏಳೆಂಟು ಜನ ಬರ್ತಾರೆ.
ಹೌದಾ? ಹಾ
ಹೌದು, ಫ್ರೆಂಡ್ ಸರ್ಕಲ್.
ನಿಮ್ಮ ಫ್ರೆಂಡ್ ಸರ್ಕಲ್. ಹೌದು ಹೌದು ಹೌದು, ಕರೆಕ್ಟ್.
ಇಲ್ಲಿ ಫ್ರೆಂಡ್ಲಿ ಆಗಿ ಯಾರಾದ್ರೂ ಮಾತಾಡೋದಲ್ಲದೆ ಇನ್ನೊಬ್ಬರ ವಿಷಯ ಇಲ್ಲಿ ಮಾತಾಡಲಿಕ್ಕೆ
ಹಾ,
ರಾಜಕೀಯ ಇಲ್ಲ, ನಮ್ಮ ನಮ್ಮದು ವಿಷಯ ಮಾತ್ರ.
ರಾಜಕೀಯ ಇಲ್ಲ, ಪರ್ಸನಲ್ ಇನ್ನು ಥರ್ಡ್ ಪರ್ಸನ್ ಇಲ್ಲಿ ಮಾತಾಡ್ಲಿಕ್ಕೆ.
ಹಾಗಾದ್ರೆ ಅಂಕಲ್ ಫುಲ್ ಗಮ್ಮತ್ತಿದ್ದಾರೆ ಅಲ್ವಾ?
ಹೌದು, ನಿಮ್ಮ ಮನೆಯಲ್ಲಿ ಹೌದು.
ಇಲ್ಲ, ನನಗೇನು ಗೊತ್ತೇ ಇಲ್ಲ, ಜನವೇ ಇಲ್ಲ ಅಂತ ನಂಗೆ ಆಗೋದೇ ಇಲ್ಲ.
ಹಾ,
ಹೌದು, ಯಾರಾದ್ರೂ ಬರ್ಬೇಕಾ
ಇವತ್ತು ಬರ್ತಾ ಇರ್ತಾರೆ ಸಂಜೆ,
ನೋಡಿ. ಅವರ ಟಿವಿ ಎಲ್ಲ ವ್ಯವಸ್ಥೆ ಉಂಟು ಇಲ್ಲಿ.
ಗಂಡಸರು ಹೆಂಗಸರು ಎಲ್ಲ ಬರ್ತಾರೆ, ಬರ್ತಾರೆ.
ಎಲ್ಲ ಬರ್ತಾರೆ. ಇದೆಂತ ರೂಮು? ಹಾ, ಅದು ಈಗ ನೋಡಿದಲ್ಲ.
ನೀವು ಆಚೆಯಿಂದ ಈಗ ಬಂದು
ಹಾ, ಈ ಟಿವಿಯನ್ನು
ಮೇಲೆ ಹೋಗುದು
ನೋಡಿ, ಇಲ್ಲ ಇಲ್ಲ ಇಲ್ಲ
ನೋಡೋದೆ ತುಂಬಾ ಟೈಮ್ ಆಯ್ತು.
ಹಾ, ಇಲ್ಲ ಇಲ್ಲ.
ಅಲ್ಲ ಇನ್ನು
ನಮ್ಮ ಗಿರೀಶ್ ಡೋಂಗ್ರೆ ಅವರಿದ್ದಾರಲ್ಲ, ಹಾ, ಅವರು ನಮ್ಮ, ನಾವು ಹೋಗ್ತೇವೆ ಅಲ್ಲಿ.
ಹೌದು, ಮಂಡ್ಯ ಗುಮ್ಮಟ.
ಒಂದು ಬಾವಲಿ ಹರಿವಾಯ್ತು.
ಅಬ್ಬಾ, ಬಾವಲಿ ಉಂಟಾ?
ಹಾ,
ಇಲ್ಲ ಇಲ್ಲ
ಬಾವಲಿ ಉಂಟಾ?
ಬಾವಲಿ ನಿಮ್ಗೆ ಹೆದರಿಕೆ ಬೇಡ.
ಅಲ್ಲ, ಮತ್ತೆ ಮತ್ತೆ ನನ್ನ ಮೈ ಮೇಲೆ ಬಂದ್ರೆ ಅದು
ಇಲ್ಲ ಇಲ್ಲ ಎಂತ ಇಲ್ಲ.
ಸಣ್ಣ ಬಾವಲಿ ಬೇಡ.
ಸಣ್ಣ ಜಿಲ್ಲೆ ಬಂದ್ರೆ ಓಡ್ತೇವೆ ನಾವು. ನೀವು ಸಣ್ಣ ಬಾವಲಿ ಹೇಳ್ತಿದ್ದೀರಲ್ಲ.
ಒಂದು ಸಣ್ಣ ಬಾವಲಿ ಹರಿವಾಯ್ತು, ಶೈನಿಗೆ ಹೆದರಿಕೆ ಆಯ್ತು ಒಮ್ಮೆ. ಇಲ್ಲಿ ಹೋಗ್ಲಿಕ್ಕೆ ಅಷ್ಟು ಇದಿರ್ಲಿಕ್ಕಿಲ್ಲ ಅಲ್ವಾ?
ಏನು
ಮುಚ್ಚಿಗೆ ಟೈಪಲ್ಲಿ ಇದೆ.
ಅದು ರಿಪರ್ಸ್
ಹೌದು, ತೆಕಡೊಚ್ಚುನ ನಿಮಗೆ ನಮ್ದು ಅರ್ಥ ಆಗ್ತದಲ್ಲ ಕೊಂಕಣಿ.
ಹಾಗಾಗಿಲ್ಲ ಹಾಗೆ ಮಾತಾಡುವಾಗ ಇಲ್ಲ, ತಪ್ಪು ಮಾಹಿತಿ ಇಲ್ಲ.
ಮಣ್ಣಿದ್ದು ದೊಡ್ಡ ದೊಡ್ಡ ಕೊಡ, ಮಣ್ಣಿದ್ದು ಪಾತ್ರೆ.
ಹೌದು, ಅದೆಲ್ಲ ಮಣ್ಣು.
ಲೈಟ್ ಅಷ್ಟೇ ಇಲ್ಲ, ಆದರೂ ಕಾಣ್ತದೆ ಎಲ್ಲ ಮಣ್ಣಿದ್ದು.
ಹಾ, ಮಣ್ಣಿದ್ದೆ ಎಲ್ಲ.
ಮತ್ತು ಇಲಿಯ ಬೋನ್ ಉಂಟು, ಇಲಿದು ಉಪದ್ರ ಉಂಟು ಅಂತ ಇಲ್ಲಿ.
ಮಾತ್ರ
ಅಲ್ಲಿ ಅಲ್ಲ, ಅಲ್ಲಿ ಕಾಲ ಇದೆ, ಮುಚ್ಚಿಗೆ ಅಷ್ಟೇ, ಎಂತ ಇಲ್ಲ, ಹಂಚು.
ಅಲ್ಲೇ ಸಾಕು, ಎರಡು ಸ್ಟೆಪ್ ಹಾಕಿದ್ರೆ ಅಲ್ಲ ಅಷ್ಟೇ, ಅದೇ ಫೈನಲ್ ಮಾಡ.
ಹಾ, ಫೈನಲ್ ಹಂಚು.
ಹೌದು, ಮೇಲೆ ಎಂಥದ್ದಿಲ್ಲ
ಅಲ್ಲಿ ಎಂತ ಇದೆ ಮೇಲೆ?
ಅಟ್ಟ
ಇಲ್ಲ,
ಅಟ್ಟ.
ಅಟ್ಟ ಅಟ್ಟ.
ಹಾಂ ನೋಡಿ,
ನಾವು ಬಗ್ಬೇಕಂತ ಇಲ್ಲ ಅಲ್ವಾ?
ಇದು ಸೂಪರ್ ಉಂಟು. ಇದು ನೋಡಿ, ಇದು ಸೂಪರ್ ಉಂಟು. ನಾನು ತುಂಬ ಬಗಬೇಕು ಇಲ್ಲಿ.
ನೀವು ನೋಡದೆ ಮತ್ತೆ ನಿಮಗೆ ಪೂರ್ತಿ ನೋಡಲಿಲ್ಲ ಅಂತೇಳಿ
ಅವರಿಗೆ ಸ್ವಲ್ಪ ತಲೆ ತಾಗುದು ಜಾಸ್ತಿ,
ನನಗೆ ತಲೆ
ಬಗ್ಗಿ ಬಗ್ಗಿ ಹೋಗಿ.
ಅದಕ್ಕೆ ಹೇಳುದು ಜಾಸ್ತಿ ಉದ್ದ ಆಗ್ಬಾರ್ದು ಅಂತ. ಅಡಕೆ ಮರ ತರ ಇರಬಾರ್ದು.
ನಿಮ್ಮದು ಊಟ ಎಲ್ಲ ನಿಮ್ಮ ಊಟ ಎಲ್ಲ ಎಲ್ಲಿ ಆಯಿತು?
ಎಷ್ಟು ಚಂದ ಉಂಟು ನೋಡಿ ಇಲ್ಲಿ.
ಎಲ್ಲಿ ಊಟ ಈಗ ಮನೆಗೆ ಹೋಗಿ ಮಾಡುದು. ನೀವೆಂತ ಮಾಡಿದ್ದೀರಾ?
ನಾನೆಂಥದ್ದು, ನಾನೊಂದು ಸಾಂಬಾರು ಸಣ್ಣ ನನಗೊಬ್ಬನಿಗೆ.
ಮತ್ತೆ ನೀವು ಚಿಕನ್ ಏನಾದ್ರು ಮಾಡಿದ್ರೆ ಅಲ್ಲ, ಸಾರಿ.
ಅದೆಲ್ಲ ನಮ್ಮ ಮಾಡುವಂಥದ್ದು.
ಅವರು ಪ್ಯೂರ್ ವೆಜ್.
ಹೌದೌದು, ನಂಗೆ ಬರ್ತಾ ಇತ್ತು.
ನಮ್ಮದು ಪ್ಯೂರ್ ವೆಜ್. ಹಾಗೆ
ಹ್ಮ್
ವಜೆ ಮಾಸ್ಟ್ರು
ಹ್ಮ್ ಕಾಮತ್ರ ನೋಡಿ ತಲೆ ಬಗ್ಸ್ಕೊಂಡು ಬರ್ತಾರೆ.
ನಾನು ಎಲ್ಲ ಕಡೆ ತಲೆ ಬಗ್ಗಿಸಬೇಕು. ಈ ಬಾಗಿಲೆಲ್ಲ ತುಂಬ ಮುಂಚಿನ ಕಾಲದ್ದು ನೋಡಿ ಇಷ್ಟೇ. ನಾನು ಹೀಗೆ ಹೋದ್ರೆ ನನ್ನ ತಲೆ ಹೋಗ್ತದೆ.
ಅಂದರೆ ನಿಮಗೆ ತಲೆ ಬಗ್ಗಿಸಲಿಕ್ಕೆ, ನೀವು ಬಗ್ಲಿಕ್ಕೆ ಕೇಳೋದಿಲ್ಲ, ನಿಮ್ಮಲ್ಲಿ ಒಂದು ಅಹಂಕಾರ ಇರ್ತದೆ.
ಯಾರು? ಯಾವುದು?
ಅದಕ್ಕೆ ಇದು
ಹೌದು.
ಹೆಂಡತಿಗೆ ತಲೆ ಬಗ್ಸೋದಿಲ್ಲ ಅವರು,
ಅದಕ್ಕೆ ಸಲಗಿ
ಅಲ್ಲ ಅಲ್ಲ, ಹೆಂಡತಿದ್ದಂತಲ್ಲ, ಅದು ಮುಂಚಿನ
ಅದಕ್ಕೆ ಇದು.
ಅಲ್ಲ ಅಲ್ಲ, ಮನೆಗೆ ಆ ಮನೆಗೆ ನಾವು ಮರ್ಯಾದೆ ಕೊಡುವಂತ ಬಗ್ಗಿಕೊಂಡು.
ಸಿಸ್ಟಮ್. ಮನೆಗೆ ದೇವರ ಕೋಣೆಗೆ
ಹಾಗಾದ್ರೂ ಸ್ವಲ್ಪ ತಲೆ ಬಗ್ಸಿ ಹೋಗ್ಲಿ ಗಂಡಸರು
ಹಾಂ ಹಾಂ ಹೌದು
ಬಗ್ಗೆ ಹೋಗ್ಬೇಕು ಅಂತ ಹೇಳಿ.
ಅಂತ ಅಲ್ವಾ?
ಹೌದು, ಹಾಗೆ ಹಾಗೆ ಹೌದು.
ಹಾ.
ಈಗ ಎಲ್ಲ ಫ್ಯಾಷನ್ ಆಗಿ ಹೈಟ್ ಮಾಡ್ತಾರೆ, ಆ್ಯಕ್ಚುಲಿ ಹೈಟ್ ಅಲ್ಲ.
ಅಲ್ಲ ಅಲ್ಲ,
ಅಲ್ಲಿ ಇದು ನೋಡಿ ಎಂಥದ್ದು ಗದ್ದೆ ಎಷ್ಟು ಚಂದ ಕಾಣ್ತದೆ ನೋಡಿ, ಗ್ರೀನರಿ. ಅಲ್ಲಿ ಹೋಗಿ ಕೂತ್ಕೊಳ್ಳುವಂತ ಆಗ್ತದೆ, ಅಷ್ಟು ಚಂದ ಉಂಟು,
ಅಲ್ಲಿ ಕೆಳಗೆ ಅಲ್ಲಿ ಹೋಗಿ ಇದು ಮಾಡಿ ನೋಡ್ಕೊಳ್ಬೋದು.
ಅಷ್ಟು ಚಂದ ಉಂಟು ಗ್ರೀನರಿ. ನಾವು ಇಷ್ಟು ದೂರ ಬಂದು ಏನು ಕಂಟೆಂಟ್ ಸಿಕ್ಕಲಿಲ್ಲ ಅಂತೇಳಿ ನಾವು ಇದರಲ್ಲಿರುವಾಗ ನಮಗೆ ಪಟುವರ್ಧನ್ ಸಿಕ್ಕಿದ್ರು, ತುಂಬ ಖುಷಿ ಆಯಿತು. ಅವರು ಆತ್ಮೀಯವಾಗಿ ಬೆರೆತರು ನಮ್ಮೊಟ್ಟಿಗೆ. ಎಷ್ಟೋ ಹಿಂದಿನ ನಮ್ಮ ಒಂದು ಆತ್ಮೀಯರಾಗಿ ಅವರು ಆಯಿತು ನಮಗೆ ಒಂದೇ ಭೇಟಿಯಲ್ಲಿ ಖುಷಿ ಆಗ್ತಾ ಉಂಟು ಅವರೊಟ್ಟಿಗೆ.
ಖಂಡಿತ.
ಇಲ್ಲದ್ರೆ ಕೆಲವರೆಲ್ಲ ಎಷ್ಟು ಗುರ್ತಿದ್ರೆ ಸಹ ಮಾತಾಡೋದಿಲ್ಲ. ಅವರು ತುಂಬ ಆತ್ಮೀಯತೆಯಿಂದ ಒಳಗಡೆ ಕರೆದು ಊಟ ಆಯ್ತಾ, ನನ್ನೊಟ್ಟಿಗೆ ಊಟ ಮಾಡಿ ಹೇಳಿದರು. ನಾವು ಅದಕ್ಕೆ ಹೇಳಿದ್ದು ಇಲ್ಲ, ಮನೆಗೆ ಹೋಗ್ತೇವೆ, ಸ್ವಲ್ಪ ದೂರ ಅಲ್ಲ ನಾವು ಹಾಗೆ.
ಖುಷಿ ಆಯ್ತು ಅವರೊಟ್ಟಿಗೆ. ಅವರ ಧೈರ್ಯಕ್ಕೆ ಮೆಚ್ಚಬೇಕು. ಇಷ್ಟು ದೂರದಲ್ಲಿ ಒಂದು ತೋಟದ ನಡುವೆ ಒಬ್ಬರೇ ಇರುವುದಂತೆ ಅವರು.
ಇದೆಲ್ಲ ಪೂರ
ಮೂರು ಮಳಿಗೆ ಉಂಟಲ್ವಾ?
ಹೌದು,
ಅಲ್ಲ, ಪೂರ ಕ್ಲೀನ್ ಆದ ಮೇಲೆ ಮತ್ತೊಮ್ಮೆ ತಿರುಗಿ ಯಾವಾಗಾದ್ರೂ ಬರುವಾಗ ಬನ್ನಿ.
ಬರ್ತೇವೆ. ಹೌದು, ಇನ್ನು ರಿನಿವೇಷನ್ ಉಂಟಂತೆ.
ಅಲ್ಲ, ಕ್ಲೀನ್ ಮಾಡ್ಬೇಕು, ಕ್ಲೀನ್ ಮಾಡೋದು ಬೇಡ ನಮ್ಗೆ, ಇದೇ ಚಂದ ಕಾಣ್ತಾ ಇದೆ.
ಅಲ್ಲ, ಜನವರಿ ಒಂದಕ್ಕೆ ಈಗ ಹದಿನೈದು ಜನ ಉಂಟು ಕೆಲಸಕ್ಕೆ.
ಹಾ,
ಹಾಂ, ಹದಿನೈದು ಜನ ಕೆಲಸಕ್ಕೆ.
ಮೊದಲು ಆಲ್ರೆಡಿ ಬುಕ್ಕಿಂಗ್ ಮಾಡಿದ್ದೇನೆ.
ಹ್ಞೂ,
ಅಲ್ಲ ಏನು ಗೊತ್ತುಂಟಾ, ಕ್ಲೀನ್ ಮಾಡಿ ಚಂದ ಚಂದ ದೊಡ್ಡ ಮನೆ ನಮ್ಗೆ ಎಷ್ಟು ಸಿಗ್ತದೆ.
ಹಾಂ
ಆದ್ರೆ ಈ ತರ ಒಂದು ಮಣ್ಣಿನ ಮನೆ ನಮ್ಗೆ ಸಿಗುದು ತುಂಬಾನೇ ಕಡಿಮೆ.
ಅಲ್ಲ, ಮೂಲ ಸ್ವರೂಪ ಹಾಳು ಮಾಡದೆ
ಹಾ
ಹಾಂ
ರಿಪೇರಿ ಅಂತೆ.
ಹೌದೌದು,
ಹಾಂ,
ರಿಪೇರಿ ಮಾತ್ರ
ಮೇಂಟೈನ್ ಮಾಡ್ಬೇಕಲ್ವಾ?
ಇದು ಹಾಂ ಇದು ಹೀಗೆ ಇರ್ತದೆ, ಮೂಲ ಸ್ವರೂಪ ಧಕ್ಕೆ ಬಾರದ ಹಾಗೆ.
ಹೌದೌದು ಹೌದು.
ಅಲ್ಲ, ನಾನು ಎಂಟು ದಿವಸಕ್ಕೊಮ್ಮೆ ಪೂರ್ತಿ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡ್ತೇನೆ.
ಹಾಂ, ಅಲ್ಲ, ಭಾರಿ ಕ್ಲೀನ್ ಉಂಟು, ನಮ್ಗೆ ಖುಷಿ ಆಯ್ತು. ಒಬ್ಬರು ಇದ್ರು ಸಹ ನೀಟ್ ಆ್ಯಂಡ್ ಕ್ಲೀನ್ ಉಂಟು, ಖುಷಿ ಆಗ್ತಾ ಉಂಟು.
ನೋಡಿ, ನಿಮಗೆ ಸರೌಂಡಿಂಗ್ನಲ್ಲಿ ಒಂದು ಪೇಪರ್ ಪೀಸ್ ಸಿಗಲಿ ಏನು ಇಲ್ಲ, ಉಳಿಸೋದೇ ಇಲ್ಲ, ಕೂಡಲೇ ಕ್ಲೀನೇ.
ಇಲ್ಲ, ಒಂದು ಪೇಪರ್, ಒಂದು ಕಸ ಎಂತ ಸಹ ಇಲ್ಲ, ಒಂದು ಬಲ್ಲೆ ಸಹ ಇಲ್ಲ. ಹಾಂ,
ಅದು ಉಳಿಲಿಕ್ಕೆ ಕೊಡುದಿಲ್ಲ.
ಇದು ಜಾಗ ಎಷ್ಟು ವಿಶಾಲವಾಗಿದೆ, ಅವ್ರ ಮನಸ್ಸು ಕೂಡ ಅಷ್ಟೇ ವಿಶಾಲವಾಗಿದೆ. ನೋಡಿ, ಇಷ್ಟು ದೊಡ್ಡ ಒಂದು ಮನೆಯಲ್ಲಿ ಅವರೊಬ್ಬರೇ ಇದ್ದಾರೆ. ನಾನು ಪೇಟೆಯಲ್ಲಿ ಇದ್ರು ಸಹ ಮನೆಯಲ್ಲಿ ಒಂದು ಹತ್ತು ಗಂಟೆ ಮೇಲೆ ಒಬ್ಬರೇ ಇರೋದಂದ್ರೆ ಕಾಮತ್ರಿಗೆ ಫೋನ್ ಮಾಡ್ತೀನಿ, ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ಬರ್ತೀರಾ ಅಂತ, ಹೆದರಿಕೆ ಆಗತ್ತೆ. ಮತ್ತೆ ಬಾವಲಿ ಎಲ್ಲ ಇದೆ ಅಲ್ಲಿ. ನಾವು ಜಿಲ್ಲೆ ಬಂದ್ರೆ ಕೂಡ ಓಡೋಗ್ತೀವಿ, ಬಾವಲಿ ಸಣ್ಣ ಬಾವಲಿ ಏನ್ ಮಾಡಲ್ಲ ಅಂತಿದ್ದಾರೆ. ನಾವು ಜಿಲ್ಲೆಗೆ ಸಮೇತ ಹೆದರ್ತೀವಿ ಅಂತ ಗೊತ್ತಿಲ್ಲ ಅವರಿಗೆ. ಹಾಗೆ ತುಂಬಾ ಖುಷಿ ಆಯ್ತು. ಅರೆ ಅಂಕಲ್ ತುಂಬಾ ಗಮ್ಮತ್ತಿದ್ದಾರೆ, ಯಾಕಂದ್ರೆ ಸಂಜೆ ಎಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಾರಂತೆ ಅಲ್ವಾ?
ಹೌದಲ್ಲ ಮತ್ತೆ
ಸ್ಪೆಷಲ್ ಏನಾದ್ರು ಇದ್ರೆ ಊಟ ಮಾಡ್ತಿದ್ದಾರೆ. ಅವ್ರೊಬ್ಬರೇ ಇರೋದಲ್ಲ, ನಾವು ಬರ್ತೀವಿ ಅಂತ ಗೊತ್ತಿರ್ಲಿಲ್ಲ ಅವರಿಗೆ. ಸೊ ಏನು ಮಾಡಿಲ್ಲ, ಆದ್ರೂ ಕೂಡ ಊಟ ಮಾಡಿ ನಿಲ್ಲಿ ಅಂತ ಹೇಳ್ತಾರೆ. ತುಂಬಾ thanks ಅವ್ರು ಹಾಗೆ ಹೇಳಿದ್ದಕ್ಕೆ. ಹಾಗೆ ತುಂಬಾನೇ ವರ್ಷ ಆಯ್ತು ಈ ತರ ಒಂದು ಮನೆ ನೋಡ್ದೆ, ತುಂಬಾನೇ ಖುಷಿ ಆಗತ್ತೆ ನೋಡ್ಲಿಕ್ಕೆ, ಇರ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಹೆದರಿಕೆ ಕೂಡ ಉಂಟು ನಂಗೆ.
ಮಳೆಗಾಲಕ್ಕೆಲ್ಲ ತುಂಬ ಹೆದರಿಕೆ ಆಗ್ಬೋದು ಇಲ್ಲಿ.
ಹೇಗಿರ್ತೀರಾ?
ತೊಂದರೆ ಇಲ್ಲ, ಏನು ಹೆದರಿಕೆ ಇಲ್ಲ.
ಇಲ್ಲ
ಎಂತ ಗುಡುಗು ಮಿಂಚಿಗಾದ್ರೂ ನಾನು ಒಬ್ಬನೇ ಇರ್ತೀನಿ ಇಲ್ಲಿ.
ನೋಡಿ, ಅವರಿಗೆ ಎಷ್ಟು ವರ್ಷ?
ಹ್ಞೂ Seventy three running running.
seventy three ಅಂತೆ ನೋಡಿ.
ಸೆವೆಂಟಿ ತ್ರೀ ರನ್ನಿಂಗ್ ಆದರೂ ಸಹ ಯಂಗ್ ಬಾಯ್ ಆಗಿದ್ದಾರೆ ಅವರು, ಫುಲ್ ಆಕ್ಟಿವ್ ಆಗಿದ್ದಾರೆ.
ಹಾ ಫುಲ್ ಹೌದು, ಸಂಜೆ ಬನ್ನಿ ಗಮ್ ಗಮ್ಮತ್ ಮಾಡೋಣ ಅಂತಾರ.
ಖುಷಿ ಆಗ್ತದೆ ಅವರೆಲ್ಲ. ಹೌದು.
ಹಾಗೆ ಮೂರು.
ಇಲ್ಲಿ ಜಗದೀಶರು ಇಲ್ಲಿಯ ಹತ್ರ.
ಹೌದಾ?
ಹ್ಞೂ
ಕಾಮತ್ರ ಇಡೀ ಹಿಸ್ಟ್ರಿ ಗೊತ್ತುಂಟು. ನಂದು ಎಲ್ಲಿ ಕೇಳ್ತಿದ್ದೆ, ನಂದು ಎಷ್ಟು ತೆಗಿಲಿಕ್ಕೆ ಆಗಲ್ಲ ಬಿಡಿ. ಯಾಕೆ ಹೇಳಿ? ನಂದು ತೀರ್ಥಹಳ್ಳಿ.
ತೀರ್ಥಹಳ್ಳಿ.
ಹಾ ಹಾಗೆ ನಾನು ಅಂದ್ಕೊಂಡೆ ಈಗ ಮನೇಲಿ ಒಳಗೆ ಹೋಗುವಾಗ ಅವರಿಗೆ ಹೆದರಿಕೆ ಆಗ್ಬೋದು, ಯಾರಂತ ಗೊತ್ತಿಲ್ಲ ಅಲ್ಲ, ಕೆಲವರು ಸಡನ್ ಹೋಗೋಕೆ ಹೆದರಿಕೆ ಆಗತ್ತೆ, ಯಾರು ಏನು ಅಂತ, ಯಾರೋ ಸ್ಟ್ರೇಂಜರ್ಸ್ ಬಂದ ಹಾಗೆ ನೋಡ್ತಾರೆ ಮತ್ತೆ.
ಹಾಂ, ಇಲ್ಲಪ್ಪ, ನಾನು ಹೆದರೋದೇ ಇಲ್ಲ, ನಾನಿರೋದು ಒಬ್ಬ ಅಲ್ವಾ.
ಹೌದೌದು, ನೀವು ಹೆದ್ರದೇ ಇಲ್ಲ ಬಿಡಿ, ಯಾಕೆ ಒಬ್ಬರೇ ಇದ್ದೀರಾ ಅಂದ್ಮೇಲೆ ನಾನು ಅಂದ್ಕೊಳ್ಳೇಬೇಕು, ನಿಮ್ಗೆ ಹೆದರಿಕೆ ಅಂತ ಕೇಳೋಗೆ ಇಲ್ಲ.
ಅಲ್ಲ, ಹಳ್ಳಿ ಹಳ್ಳಿಯವರಿಗೆ ಹೆದರಿಕೆ ಇಲ್ಲ, ಅದು ಪೇಟೆಯಲ್ಲಿ ಮಾತ್ರ ಹೆದರುದು,
ನನಗೆ ಆ ಹೆದರಿಕೆ ಇಲ್ಲ. ನೋಡು, ಹುಟ್ಟಿದವ ಸಾಯ್ಲಿಕ್ಕುಂಟು,
ಆ
ಹಳ್ಳಿಯವರಿಗೆ ಹೆದರಿಕೆ ಇಲ್ಲ.
ಗೊತ್ತಾಯ್ತಲ್ಲ.
ಅಲ್ಲ, ಅದು ಎದುರೆದುರು ನೋಡುವಾಗ ಸಾಯ್ಲಿಕ್ಕೆ ಹೆದರಿಕೆ ಆಗತ್ತಲ್ಲ ನಮ್ಗೆ.
ಅದೇನಿಲ್ಲ, ನಾವು ಯಾವಾಗಲೂ ರೆಡಿ ಅದಕ್ಕೆ.
ಅದೇನಿಲ್ಲ, ಆಯುಷ್ಯ ಮುಗ್ದ್ರೆ ಅದಷ್ಟೇ. ಅದೇ
ಅದು ನಾವು ಡೈಲಾಗ್ ಹೊಡಿತೀವಿ, ಹುಟ್ಟಿದ ಮೇಲೆ ಸಾಯ್ಲೇಬೇಕು ಅಂತ.
ಮತ್ತೆ ನನಗೆ ಗೊತ್ತು, ಮೂರ್ನಾಲ್ಕು ಮಂದಿ ಅಣ್ಣ ತಮ್ಮಂದಿರಿದ್ದಾರೆ, ಅವರ ಸಂಸಾರ ಎಲ್ಲ ಉಂಟು.
ಹಾ ಹಾ ಹಾ
ಅವರೆಲ್ಲ ನನ್ನನ್ನು ಚಂದದಲ್ಲಿ ನೋಡ್ತಾರೆ.
ಅಷ್ಟೇ
ನಾನೀಗ ಒಂದು ದಿವಸ ಹೇಳಲಿಲ್ಲ, ಮನೆಗೆ ಕರೀತಾರೆ, ನನಗೆ
ಹ್ಮ್
ಕೂಡಲೇ ಹೋಗ್ತಾ.
ಸರಿ ಟ್ರೀಟ್ ಮಾಡಿ ನನ್ನನ್ನು ಹುಷಾರು ಮಾಡಿ ಇತ್ತ ಕಳಿಸ್ತಾರೆ.
ಹ್ಮ್ ನೀವೆಷ್ಟು ಕಲ್ತಿದ್ದೀರಾ?
ಒಂದು ಜ್ವರ ಏನಾದರೂ ಇದೆ ಇಲ್ಲಿ ನಮ್ಮೊಳಗೆ. ಹಾಂ, ನಾನು ಟೆಂತೇ ಓದಿದ್ದು ಆವಾಗ.
ನೀವೆಷ್ಟು ಕಲ್ತಿದ್ದೀರಾ? ಹ್ಮ್ ಹ್ಮ್
ಆವಾಗದ್ದು ಟೆಂತ್ ಅಂದರೆ ಈಗ ಡಬಲ್ ಡಿಗ್ರಿ ಆವಾಗದ್ದು ಟೆಂತ್.
ಹೌದು.
ಇಲ್ಲಿ ಎಷ್ಟು ಎಕರೆ ಜಾಗ ಉಂಟು ನಿಮ್ಗೆ ಒಟ್ಟಿಗೆ?
ಇದು ಐದು ಎಕರೆ ಉಂಟು, ಐದು ಎಕರೆ.
ಐದು ಎಕರೆ ಉಂಟು. ನೀರಿದ್ದು ಸೋರ್ಸ್ ಎಲ್ಲ ಕೆರೆ ಉಂಟಾ?
ಇಲ್ಲ, ಅದರದ್ದೇ ನೀರು ಅದಕ್ಕೆ, ಅದರಲ್ಲೇ ನೀರುಂಟು
ಹಾಂ, ಫುಲ್ ಉಂಟಲ್ಲ ಅಲ್ಲಿ ನೀರುಂಟು.
ಹಾಂ.
ಹೊರತೆ, ಅದರ ನೀರೇ ಅದಕ್ಕೆ.
ಎಷ್ಟು ಫಲವತ್ತಾದ ಜಾಗ ನೋಡಿ, ಅದೆಲ್ಲ ನೀರುಂಟು. ಅಲ್ಲಿ ಗಮನಿಸ್ಬೋದು, ಸೈಡಲ್ಲಿ ಕಾಣ್ತದೆ.
ಹೌದೌದು, ಅಲ್ಲ ಹೊರಗಿಂದ ನೀರಿಲ್ಲ ಇದಕ್ಕೆ, ಡಿಪೆಂಡ್ ಇಲ್ಲ.
ಎಂತ ಅದಕ್ಕೆ ನೀರು ಹಾಕಬೇಕಂತಿಲ್ಲ, ಹಾಂ, ಅಷ್ಟು ಕೊರತೆ ಉಂಟದು ನೀರಿದ್ದು.
ಈಗ ಜಾಸ್ತಿ ಅದು ಹೊರಗೆ ಬಿಡ್ತೇನೆ ನೀರು.
ಆದರೆ ಕೂಡ ಹೌದಾ?
ಹೌದು, ಆ ಹಳ್ಳಕ್ಕೆ ಬಿಡ್ತೇನೆ ಕೆಳಗೆ, ಒಂದು ಹಿಡ್ಕೊಂಡು ಹೋಗ್ತಾರೆ ಪಾಪ.
ಹಾಂ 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 ಹಾಗೆ
ಹೌದು ಹೌದು.
ಎಷ್ಟು ಎಕರೆ ಇದೆ ಅಂತ ಹೇಳಿದ್ರಿ?
ನಾಲ್ಕು ಎಕರೆ, ಆ ನಾಲ್ಕು ಐದರವರೆಗೂ ಇದೆ ಒಟ್ಟಿಗೆ, ನಾಲ್ಕರಿಂದ ಐದು.
ನಾಲ್ಕು ಎಕರೆ. ಇದು ಕೆಲಸದವರು ಎಷ್ಟು ಜನ ಬರ್ತಾರೆ?
ಹಾಂ,
ಎಷ್ಟು ಜನ ಕೆಲಸಕ್ಕೆ ಬರ್ತಾರೆ?
ಈಗ ನಾಡ್ದಿಗೆ ನನಗೊಂದು ಹದಿನೈದು ಜನ ಉಂಟು.
ಹಾಂ ಹಾಂ. ಅವರಿಗೆ ಊಟ ತಿಂಡಿ ಎಲ್ಲ?
ನಂದು ಸಹ ನೈಟು ನೈಟ್ ಡ್ಯೂಟಿ,
ಮಾಡಿರ್ತಾರೆ ನೈಟ್ ಡ್ಯೂಟಿ.
ಅವರಿಗೆ
ಡೇ ಇಲ್ಲ.
ಹಾಂ
ಹಾಂ, ಎಲ್ಲ ನಾನು ಮಾಡಿ ಹಾಕ್ತೇನೆ.
ಅವರಿಗೆ ಊಟ ತಿಂಡಿ ಎಲ್ಲ ನೀವು ಮಾಡ್ತೀರಾ? ಎಂತೆಲ್ಲ ಮಾಡ್ತೀರಾ?
ಮತ್ತೆ ಯಾರು? ಹಾಂ, ಒಂದೊಂದು ಸಲ ಒಂದೊಂದು ತಿಂಡಿ ಯಾವುದು ಬೇಕೋ ಅದು ಮಾಡ್ತೇನೆ.
ಎಂತೆಲ್ಲ ಮಾಡ್ತೀರಾ? ಹ್ಞೂ
ಒಂದು ದಿವಸ ದೋಸೆ ಮಾಡ್ತೇನೆ, ಒಂದು ದಿವಸ ಇಡ್ಲಿ, ಒಂದು ದಿವಸ ಪುಂಡಿ ಅಂತ ಹೇಳ್ತಾರೆ.
ಹಾಂ.
ಅಂತ ಅದಕ್ಕೊಂದು ಬೇಕಾದ್ದು ವ್ಯವಸ್ಥೆ.
ಹ್ಞೂ. ಸ್ಪೆಷಲ್.
ಜನವರಿ ಯಾವಾಗ ಅದು ಕೆಲಸ?
ಮಾರನೇ ದಿವಸ ಒಂದು ತಾರೀಕು ನೈಟ್.
ಜನವರಿ ಅಂತ. ಹಾಂ, ನೈಟ ಕೆಲಸ ಅದು.
ಹೌದು, ನೈಟ್ ಡೈಲಿ ಬಿಸಿಲಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ, ಹಂಚೆಲ್ಲ ತೆಗಿಲಿಕ್ಕೆ ಎಲ್ಲ.
ಹ್ಞೂ.
ಹೌದು, ಹಾಗೊಂದು ಹದಿನ ನನಗಂದ್ರೆ ಇಲ್ಲಿ ಸ್ವಲ್ಪ ಕೆಲವರೆಲ್ಲ ಇದ್ದ ಸುಮ್ಮನೆ ಒಂದು ಕಾಂಟ್ಯಾಕ್ಟ್ ಒಳ್ಳೇದಿದ್ದ ಕಾರಣ ಎಲ್ಲರೂ ಒಂದು ಹೆಲ್ಪಿಗೆ
ಹಾಂ ಹಾಂ ಹಾಂ. ಬರ್ತಾರೆ.
ಹೌದು, ಬರ್ತಾರೆ.
ಬರ್ತಾರೆ.
ಹೌದು ಹೌದು ಹೌದು.
ಇಲ್ಲ ಯಾರು ಬರ್ತಾರೆ ಈಗ, ಯಾರು ಬರೋದಿಲ್ಲ, ಒಂದು ಜನ ಸಿಗೋದಿಲ್ಲ.
ಹೌದೌದು, ದುಡ್ಡು ಕೊಟ್ಟರೆ ಸಹ ಬರುವುದಿಲ್ಲ ಯಾರು. ಹೌದೌದು.
ನೋಡಿ, ಜಗಲಿಯಲ್ಲಿ ಮಲ್ಗುವಂತ ಆಗ್ತದೆ, ಅಷ್ಟು ತಂಪು ಉಂಟು, ಖುಷಿ ಆಗ್ತದೆ
ಜಗಲಿ ನೋಡಿ ಚೆನ್ನಾಗಿದೆ ಅಲ್ಲ? ಕಾಮತ್ರಿಗೆ ಇಂಥ ಪ್ಲೇಸ್ ಎಲ್ಲ ಭಾರಿ ಇಷ್ಟ.
ಕರೆಂಟ್ ರೀಡಿಂಗ್ನವರು
ನನಗೆ. ಇಂಥ ಪ್ಲೇಸ್ ಬಹಳ ಖುಷಿ ಅಂದರೆ ಒಂದು ಸೌಂಡ್ ಇಲ್ಲ ನೋಡಿ.
ಏನಿಲ್ಲ.
ಹಾಂ
ಅದಕ್ಕೆ ನಾವು ಒಂದು ಸೈಡ್ ಮಾಡಿದ್ದು.
ಹಾಂ,
ಅತ್ಲಾಗೆಲ್ಲ ಅದು ನಾನ್ ವೆಜ್ಜಿನವರು, ಮತ್ತು ಅಲ್ಲಿ ನಾಯಿ ಕೋಳಿ ಬೆಕ್ಕು ಇದ್ದದ್ದೆಲ್ಲ
ಹೌದು,
ಎಲ್ಲ ತಿಂತಾರೆ.
ಉಪದ್ರವಗಳೆಲ್ಲ ಉಪದ್ರ ಎಲ್ಲ.
ಹಾಂ ಹಾಂ ಹಾಂ.
ಇಲ್ಲ, ನಮ್ಮದೊಂದು ಸೈಡು, ಇನ್ನು ಯಾರು ಇಲ್ಲ, ಇನ್ನು ನೆಕ್ಸ್ಟ್ ರೋಡೇ.
ಹೌದೌದು ಹೌದೌದು.
ಹಾಗೆ ನಾವು ಆವಾಗಲೇ ಅದು ಐಡಿಯಾ ಮಾಡಿ ಅವರನ್ನೆಲ್ಲ ಒಂದು ಸೈಡಿಗೆ ಹಾಕಿ ನಾವು ಒಂದು ಸೈಡಿಗೆ
ಹಾಂ ಹಾಂ ಹಾಂ.
ಹೊರಡೋಣ.
ಹ್ಞೂ.
ಹಾಗೆ
ಕಾಮತ್ರದ್ದು ಫ್ಯೂಚರಲ್ಲಿ ಪ್ಲ್ಯಾನ್ ಹೀಗೆ, ತೋಟದ ಮಧ್ಯ
ನನಗೊಂದು ತೋಟದಲ್ಲಿ ಇರಬೇಕು ಅಂತೇಳಿ.
ತೋಟದ ಮಧ್ಯೆ ಇರ್ಬೇಕಂತೆ ಅವರಿಗೆ, ಯಾವುದು ಗ ಗಲಾಟೆ ಇರಬಾರ್ದು.
ಪೇಟೆ ಹೋಗ್ಲಿಕ್ಕೆ ಇಲ್ಲ.
ಗಲಾಟೆ ಬೇಡ, ಎಂಥದಕ್ಕೆ ಏನುಂಟು.
ಹಾಂ ಹೌದು.
ಅವ್ರು ಮಾತ್ರ ಅವ್ರು ಮಾತ್ರ ಇರೋದು, ನಾನು ಪೇಟೆಯಲ್ಲೇ ಇರ್ತೇನೆ.
ನೀವು ಇಲ್ಲಿ
ಅಲ್ಲ, ನನಗೆ ಇಷ್ಟ ಹೀಗೆ ಬಂದು ನೋಡು ಹೋಗ್ಲಿಕ್ಕೆ ಮಾತ್ರ.
ನನ್ನೊಟ್ಟಿಗೆ ಒಂದು ನಾಲ್ಕು ಜನ ನಿಲ್ಲಿಸ್ತೇನೆ, ನೀವು ಹೇಳುದಿಲ್ಲ ಫ್ರೆಂಡ್ ಸರ್ಕಲ್, ಸಾಯಂಕಾಲ
ಹಾಂ ನಿಲ್ ಹಾಂ ಹಾಂ ಹಾಗೆ ನಿಲ್ಸಿ.
ಅಲ್ಲ ಇಲ್ಲಿ ಇಲ್ಲಿ
ಹೋಗುವಾಗ ಫ್ರೆಂಡ್ ಸರ್ಕಲ್ ಅದೇ
ಹಾಂ.
ಮತ್ತೆ ಇಲ್ಲಿ ಬರುವ ಫ್ರೆಂಡ್ಸ್ ಸರ್ಕಲ್ ಆದರು ಇದು ಡ್ರಿಂಕ್ಸ್ ಗಿಂಕ್ಸ್ ಅದೆಲ್ಲ ಯಾವ್ದು ಯಾವ್ದು ಯಾವುದು
ರೀತಿ. ಹ್ಞೂ, ಅದೆಲ್ಲ ಇಲ್ಲ. ಹೌದು,
ಅದು ಪೇಪರಲ್ಲಿ ಹಾಕ್ಬೇಕಂತ ಇಲ್ಲ ಇಲ್ಲ.
ಖಾಲಿ ಮುಖ ನೋಡಿದರೆ ಸಾಕು, ಅದೇ ಬರ್ತದೆ ಅವರಿಗೆ ಅಪವಾದ.
ಹೌದೌದು.
ಬರೋದ ನಾವು ಹೊರಡ್ದ
ಸರಿ, ಮತ್ತೆಂತ ಮಾಡೋದು, ಬನ್ನಿ ಇನ್ನು ಮುಂದೆ ಬನ್ನಿ ಒಮ್ಮೆ.
ಹಾಂ.
ಈಗ
ಬರ್ತೇವೆ ನೆಕ್ಸ್ಟ್. ನಿಮ್ದೆಲ್ಲ ಸರಿ ಆಗಲಿ, ಮತ್ತೊಮ್ಮೆ ಬರ್ತೇವೆ.
ಬಂಡಿ ದೇವಸ್ಥಾನ ಹೋಗ್ತೀರಾ?
ಇಲ್ಲ ಇಲ್ಲ, ಈಗ ಹೋಗೋದಿಲ್ಲ, ಇನ್ನೊಮ್ಮೆ. ನಿಮಗೆ ಬ್ಯಾಗ್ ಬೇಡ? ಬ್ಯಾಗ್
ಇರಲಿ, ಅವನು ಇನ್ನೊಂದ್ಸಲ ಬಂದರೆ.
ಬರ್ತೇವೆ,
ಕಾಣುವ, ಬಾಯ್.
ಬಾಯ್ ಬಾಯ್.
One eternity later.
ಬೆಳ್ತಂಗಡಿಗೆ ಬರುವಾಗ ಇರೋಳ್ ಹತ್ರ ಬಂದಿದ್ದೇವೆ. ಇಬ್ಬರು ಇರೋಳು ತುಂಬಾ ಟೈ ವರ್ಷದಿಂದ ಇಲ್ಲಿ ಇದ್ದಾರೆ ಅಲ್ವಾ? ತುಂಬಾ ಟೈಮಿಂದ. ಎಲ್ಲಿ ನಿಮ್ದು ಮನೆ? ಲೈಲಾ. ಲೈಲಾ ನಮ್ಮ ಸ್ಥಳೀಯರೇ. ಯಾರಾದ್ರೂ ಇರೋಳು ಬೇಕಾದ್ರೆ ರಪ್ಪ ಇವರಿಗೆ ಇಲ್ಲಿ ನಿಲ್ಸಿದ್ರೆ ಆಯ್ತು. ಸಾಧಾರಣ ಇದು ಪ್ರಸನ್ನ ಕಾಲೇಜಿಗಿಂತ ಸ್ವಲ್ಪ ಹಿಂದೆ ಅಲ್ವಾ? ನೋಡಿ ಹೇಗೆ ತೆಗಿತಾರೆ ನೋಡಿ. ಎಂಗ್ಲ ಲಾಗ್ ಉಂಟು ಪಾಡು. ಅವು Riding Jodi, ಬೈಕ್ ರೈಡ್ ಪೂರ ಮೈ.